ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಬೇರೆ ಬೇರೆ ಸಾರಿಗೆ ವಿಧಾನ, ಬಸ್ಸು, ಟ್ರೈನ್ಗಿಂತ ವಿಮಾನ ಆರಾಮ್ ಅನ್ನೋದು ತುಂಬ ಜನರ ಕಲ್ಪನೆ. ಸೀಟ್ ಇಲ್ಲದೆ ಅಡ್ಜಸ್ಟ್ ಮಾಡ್ಕೊಂಡು ನೇತಾಡ್ಕೊಂಡು ಹೋಗೋದೆಲ್ಲ ಇರೋದಿಲ್ಲ, ಟಾಯ್ಲೆಟ್ ಪ್ರಾಬ್ಲಮ್ ಇರಲ್ಲ, ಊಟದ ಪ್ರಾಬ್ಲಮ್ ಇರಲ್ಲ, ಕಡಿಮೆ ಟೈಮ್ನಲ್ಲಿ ರೀಚ್ ಆಗ್ಬೋದು, ಆರಾಮಾಗಿ ಲಕ್ಸುರಿಯಸ್ ಆಗಿ ಹೋಗ್ಬೋದು ಅಂತ ತುಂಬ ಜನರು ವಿಮಾನದ ಬಗ್ಗೆ ಊಹೆ ಮಾಡಿರ್ತಾರೆ. ಆದರೆ ಈಗ ವಿಮಾನಯಾನದಲ್ಲೇ ನೂರಾರು ಸಮಸ್ಯೆಗಳಿರೋದು ಹೋದವರಿಗೆ ಗೊತ್ತಾಗ್ತಾ ಇದೆ. ವಿಮಾನ ಸಿಬ್ಬಂದಿ ಹಾಗೂ ಪ್ರಯಾಣಿಕರ ನಡುವೆ ಅನೇಕ ವಿಚಾರಗಳಿಗೆ ಜಗಳಗಳಾಗ್ತಿರುತ್ತೆ, ಹೊಡೆದಾಟ ಆಗ್ತಿರುತ್ತೆ. ಹಾಗಿದ್ರೆ ಸೇಫ್ ಆಗಿ ಯಾವುದೇ ಸಮಸ್ಯೆ ಇಲ್ಲದೆ ಲಕ್ಸುರಿಯಸ್ ಪ್ರಯಾಣ ಅಂತ ಕರೆಸ್ಕೊಳ್ಳೋ ವಿಮಾನಯಾನದಲ್ಲಿ ಕಂಡುಬರೋ ವಿಚಿತ್ರ ಹಾಗೂ ಭಯಾನಕ ಸಮಸ್ಯೆಗಳು ಯಾವುದು? ಬನ್ನಿ ಕ್ವಿಕ್ ಆಗಿ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಲಗೇಜ್ ರೂಲ್. ಸ್ನೇಹಿತರೆ, ಬಸ್, ಟ್ರೈನ್ ಹಾಗೂ ಇತರೆ ಸಾರಿಗೆಗಳಲ್ಲಿ ಇಂತಿಷ್ಟೇ ತೂಕ ಇರಬೇಕು ನಿಮ್ಮ ಲಗೇಜ್ ಬ್ಯಾಗ್ ಅನ್ನೋ ರೂಲ್ಸ್ ಎಲ್ಲ ಇರಲ್ಲ. ಹಾಗಂತ ಮನೆ ಶಿಫ್ಟಿಂಗ್ ಟೈಮ್ನಲ್ಲಿ ತುಂಬ್ಕೊಂಡು ಹೋದಂಗೆ ಹೇರ್ಕೊಂಡೆಲ್ಲ ಹೋಗೋಕ್ಕಾಗಲ್ಲ. ಅವಾಗ ಕೇಳ್ತಾರೆ, ಏನ್ರಿ ಇಡೀ ಮನೆ ತೊಗೊಂಬಂದಿದ್ದೀರಲ್ಲ ಅಂತ ಹೇಳಿ ಚಾರ್ಜಸ್ ಮಾಡ್ತಾರೆ. ಅದು ಬಿಟ್ಟು ಸಾಮಾನ್ಯವಾಗಿ ಮನುಷ್ಯರು ತೊಗೊಂಡು ಹೋಗೋ ಲಗೇಜ್ ಇರುತ್ತಲ್ಲ, ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾದ್ರೆ ಅವಾಗ ತೂಕ ಎಲ್ಲ ಲೆಕ್ಕ ಹಾಕಕ್ಕೆ ಹೋಗಲ್ಲ, ರೂಲ್ಸ್ ಅನ್ವಯ ಆಗಲ್ಲ, ತೊಗೊಂಡು ಡಿಕ್ಕಿಲಿ ಹಾಕ್ತಾರೆ ಅದನ್ನು. ಆದರೆ ವಿಮಾನದಲ್ಲಿ ಇದು ಇಂಪಾರ್ಟೆಂಟ್. ಇದು ಪ್ರತಿ ಪ್ರಯಾಣಿಕರು ಇಂತಿಷ್ಟೇ ತೂಕ ಇರಬೇಕು ಅವರ ಬ್ಯಾಗ್ ಅನ್ನೋ ರೂಲ್ಸ್ ಇದೆ. ಅದಕ್ಕಿಂತ ಹೆಚ್ಚಾದರೆ ಹೆಚ್ಚುವರಿ ಚಾರ್ಜಸನ್ನು ಪೇ ಮಾಡಬೇಕಾಗತ್ತೆ, ದುಬಾರಿ. ಅಲ್ಲದೆ ಕೆಲ ವಸ್ತುಗಳನ್ನು ಕ್ಯಾರಿ ಮಾಡೋಂಗೇ ಇಲ್ಲ ಅನ್ನೋ ಬ್ಯಾನ್ ಕೂಡ ಇರುತ್ತೆ. ಇದರಿಂದ ಪ್ರಯಾಣಿಕರಿಗೆ ಬಹಳ ತಲೆನೋವಾಗುತ್ತೆ. ಫ್ಲೈಟ್ ಜರ್ನಿಯಲ್ಲಿ ಆರಂಭದಲ್ಲಿ ಒಂದು 3-4 ಸಲ ಹೋಗೋ ತನಕ ಯಾವ್ದು ತೊಗೊಂಡು ಹೋಗ್ಬೋದಪ್ಪ, ಯಾವ್ದು ತೊಗೊಂಡು ಹೋಗಂಗಿಲ್ಲ, ಯಾವ್ದು ಎಷ್ಟು ತೂಕ ಅನ್ನೋ ಕನ್ಫ್ಯೂಷನ್ ಆಗೇ ಆಗುತ್ತೆ. ಜೊತೆಗೆ ಈ ಲಗೇಜ್ ರೂಲ್ಗಳು ಪ್ರತಿ Airlines ಗೂ ವೇರಿ ಆಗ್ಬೋದು, ಬೇರೆ ಬೇರೆ ಆಗ್ಬೋದು. ಉದಾಹರಣೆಗೆ Air India ಲಗೇಜ್ ರೂಲ್ ನಾವೀಗ ನೋಡ್ತಾ ಹೋಗೋಣ. ಎಕಾನಮಿ ಕ್ಲಾಸ್ನಲ್ಲಿ ಪ್ಯಾಸೆಂಜರ್ 23 kgಯ ಒಂದು ಲಗೇಜ್ ಬ್ಯಾಗ್ ಅನ್ನ ಕ್ಯಾರಿ ಮಾಡ್ಬೋದು, ಒಂದು ಲಗೇಜ್ ಬ್ಯಾಗ್ ಅನ್ನ ಕ್ಯಾರಿ ಮಾಡ್ಬೋದು. ಫಸ್ಟ್ ಕ್ಲಾಸ್ ಪ್ರಯಾಣಿಕರಿಗೆ 32 kgಯ ಎರಡು ಲಗೇಜ್ ಅನ್ನ ಕ್ಯಾರಿ ಮಾಡೋಕೆ ಅವಕಾಶ ಇರುತ್ತೆ. ಇದು ನಾವು ಕ್ಯಾಬಿನ್ ಬ್ಯಾಗ್ ಬಗ್ಗೆ ಮಾತಾಡ್ತಿಲ್ಲ, ಅಂದ್ರೆ ವಿಮಾನದಲ್ಲಿ ಒಳಗಡೆ ನಮ್ಮೊಂದಿಗೆ ತಗೊಂಡೋಗೋ ಹ್ಯಾಂಡ್ ಬ್ಯಾಗ್ ಬಗ್ಗೆ ಮಾತಾಡ್ತಿಲ್ಲ, ವಿಮಾನ ಡಿಕ್ಕಿಲ್ ಹಾಕೋ ಬ್ಯಾಗ್ ಅಂತ ಅನ್ಕೊಳ್ಳಿ. ಫಸ್ಟ್ ಕ್ಲಾಸ್ ಪ್ರಯಾಣಿಕರಿಗೆ 32 kg ಎರಡು ಇಂಥ ಲಗೇಜ್ ಬ್ಯಾಗ್ಗಳನ್ನ ಅಲೋ ಮಾಡಲಾಗಿದೆ. ಬಿಸ್ನೆಸ್ ಕ್ಲಾಸ್ ಪ್ರಯಾಣಿಕರು ಕೂಡ 32 kg ತೂಕದ ಎರಡು ಲಗೇಜ್ಗಳನ್ನ ಕ್ಯಾರಿ ಮಾಡ್ಬೋದು. ಇನ್ನು ಹ್ಯಾಂಡ್ ಲಗೇಜ್ ಇದು ಪ್ರತ್ಯೇಕ. ಇದು ವಿಮಾನ ಪ್ರಯಾಣದ ವೇಳೆ ನಮ್ಮ ಜೊತೆಗೆ ನಾವು ನಮ್ಮ ಹತ್ರ ಇಟ್ಕೊಂಡಿರುವಂತಹ ಬ್ಯಾಗ್. ಇದು ಪ್ರತಿ ಪ್ರಯಾಣಿಕರಿಗೂ ಕೂಡ ಒಂದು ಬ್ಯಾಗ್ ತಗೊಂಡು ಹೋಗ್ಬೋದು, 8ರಿಂದ 10 kgವರೆಗೆ ಇರಬಹುದು. ಈ ಬ್ಯಾಗ್ನ ಸೈಜ್ 35 ಸೆಂಟಿಮೀಟರ್ ಉದ್ದ, 25 ಸೆಂಟಿಮೀಟರ್ ಅಗಲ ಇರ್ಬೋದು. ಹೈಟ್ 55 ಸೆಂಟಿಮೀಟರ್ಗಿಂತ ಜಾಸ್ತಿ ಇರೋ ಹಾಗಿಲ್ಲ. ಇನ್ನು ನೀವು ಮೇಲೆ ಮೆನ್ಷನ್ ಮಾಡಿದ ತೂಕಕ್ಕಿಂತ ಹೆಚ್ಚಿನ ಲಗೇಜ್ ಕ್ಯಾರಿ ಮಾಡಬೇಕು ಅಂದರೆ ಪ್ರತಿ ಕೆಜಿಗೆ ಹೆಚ್ಚುವರಿಯಾಗಿ 500 ರೂಪಾಯಿಯನ್ನ GSTಯೊಂದಿಗೆ ಆ್ಯಡ್ ಮಾಡಿ ಪೇ ಮಾಡಬೇಕು.
ಹ್ಯಾಂಡ್ ಬ್ಯಾಗ್ 10 kgಗಿಂತ ಜಾಸ್ತಿ ಇದ್ದರೆ ಕ್ಯಾಬಿನ್ನಲ್ಲಿ ಅಂದರೆ ವಿಮಾನದಲ್ಲಿ ಒಳಗೆ ನಿಮ್ಮೊಂದಿಗೆ ತಗೊಂಡು ಹೋಗೋಕೆ ಅಲೌ ಮಾಡಲ್ಲ. ಇದರ ಜೊತೆಗೆ ಬ್ಯಾಗ್ನಲ್ಲಿ ಕೆಲ ವಸ್ತುಗಳನ್ನು ಕ್ಯಾರಿ ಮಾಡಲೇಬಾರ್ದು ಅನ್ನೋ ರೂಲ್ಸ್ ಕೂಡ ಇರುತ್ತೆ. ಯಾವುದನ್ನೆಲ್ಲ ಕ್ಯಾರಿ ಮಾಡೋಂಗಿಲ್ಲ ವಿಮಾನದಲ್ಲಿ ನೀವು? ಶಸ್ತ್ರಾಸ್ತ್ರಗಳನ್ನು, ಸ್ಫೋಟಕ ವಸ್ತುಗಳನ್ನು, ಕಾಮನ್ ಸೆನ್ಸ್ ಕ್ಯಾರಿ ಮಾಡೋಂಗಿಲ್ಲ. ಲೈಸೆನ್ಸ್ ಇರೋ ಬಂದೂಕಾದರೆ ಅದಕ್ಕೆ ವಿಶೇಷವಾದ ಪೇಪರ್ ವರ್ಕ್ ಮಾಡಿಸ್ಕೊಂಡು ನೀವು ಹೋಗಬೇಕು. ವಿಷಕಾರಿ ಅನಿಲಗಳನ್ನು ತಗೊಂಡು ಹೋಗಂಗಿಲ್ಲ. ಆ್ಯಸಿಡ್, ಲಿಥಿಯಂ ಬ್ಯಾಟರಿಗಳನ್ನು ತಗೊಂಡು ಹೋಗಂಗಿಲ್ಲ. ಅರೆ, ಲಿಥಿಯಂ ಬ್ಯಾಟ್ರಿ ಇಲ್ಲ ಅಂದರೆ ಫೋನಲ್ಲಿರುತ್ತೆ, ಹೆಡ್ಸೆಟ್ಟಲ್ಲಿರುತ್ತೆ, ನಿಮ್ಮ ಕ್ಯಾಮ್ರಾದಲ್ಲಿರುತ್ತೆ, ಲ್ಯಾಪ್ಟಾಪಲ್ಲಿರುತ್ತೆ. ಏನು ಮಾಡೋದು ಕೇಳಿದ್ರೆ ನಿಮ್ಮ ಬಳಕೆಯ ಉಪಕರಣಗಳಲ್ಲಿ ಅದಿದ್ರೆ ಸಮಸ್ಯೆ ಇಲ್ಲ. ಪವರ್ ಬ್ಯಾಂಕ್ ಅವೆಲ್ಲವನ್ನು ನೀವು ಕ್ಯಾಬಿನ್ ಬ್ಯಾಗ್ನಲ್ಲೇ ಇಟ್ಕೊಂಡು ಹೋಗ್ಬೋದು. ನಿಮ್ಮ ಫೋನ್, ಹೆಡ್ಸೆಟ್, ನಿಮ್ಮ ಕ್ಯಾಮ್ರಾ, ನಿಮ್ಮ ಲ್ಯಾಪ್ಟಾಪ್ ಅವುಗಳನ್ನು ನೀವು ಕ್ಯಾಬಿನ್ ಬ್ಯಾಗ್ನಲ್ಲೇ ಹಾಕ್ಕೊಂಡು ತಗೊಂಡು ಹೋಗಬಹುದು. ಏನು ಎಲೆಕ್ಟ್ರಾನಿಕ್ ಸಿಗರೇಟ್ಗಳು ಸೇರಿದಂತೆ ಸೇಫ್ಟಿಗೆ ಅಪಾಯ ಉಂಟು ಮಾಡಬಹುದಾದ ಯಾವುದೇ ವಸ್ತುವನ್ನು ಕ್ಯಾರಿ ಮಾಡೋ ಹಾಗಿಲ್ಲ. ಇನ್ನು ಹ್ಯಾಂಡ್ ಬ್ಯಾಗ್ನಲ್ಲೂ ಕೂಡ ಕೆಲ ವಸ್ತುಗಳಿಗೆ ರೆಸ್ಟ್ರಿಕ್ಷನ್ ಇದೆ. ಡ್ರೈ ಸೆಲ್ ಬ್ಯಾಟ್ರಿಗಳು, ಚಾಕು, ಕತ್ತರಿ, ಬ್ಲೇಡ್ಗಳು ಹಾಗೂ ಹರಿತವಾದ ಇತರ ಯಾವುದೇ ವಸ್ತುಗಳು, ಶಸ್ತ್ರಾಸ್ತ್ರ, ಇತರ ಮದ್ದುಗುಂಡುಗಳನ್ನು ಹೋಲುವ ಆಟಿಕೆ ಸಾಮಾನುಗಳನ್ನು ತಗೊಂಡು ಹೋಗಂಗಿಲ್ಲ. ಸ್ವಿಚ್ ಆಫ್ ಮಾಡೋಕೆ ಆಗದ ಎಲೆಕ್ಟ್ರಾನಿಕ್ ವಸ್ತುಗಳು ಸೇರಿದಂತೆ ಭದ್ರತೆಗೆ ಹಾನಿ ಮಾಡೋ ಯಾವುದೇ ವಸ್ತುವನ್ನು ಕ್ಯಾರಿ ಮಾಡೋ ಹಾಗಿಲ್ಲ. ನೀರು ಹೊರತುಪಡಿಸಿದಂತೆ ಬೇರೆ ಲಿಕ್ವಿಡ್ ಐಟಮ್ಗಳನ್ನು ಕೂಡ ಕ್ಯಾರಿ ಮಾಡೋ ಹಾಗಿಲ್ಲ. ವಿಮಾನದ ಒಳಗಡೆ ನೀವು ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ಹೋಗುವಂಥ ನಿಮ್ಮ ಕ್ಯಾಬಿನ್ ಲಗೇಜ್ನಲ್ಲಿ. 2011ರಲ್ಲಿ ಪ್ರಯಾಣಿಕನೊಬ್ಬ ಒಂದು ಚಾಕು ಥರದ ವಸ್ತುವನ್ನು ಹಿಡ್ಕೊಂಡು ವಿಮಾನವನ್ನು ಹೈಜಾಕ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದ. ಪ್ಯಾರಿಸ್ನಿಂದ ರೋಮ್ಗೆ ಹೋಗ್ತಾ ಇದ್ದ ವಿಮಾನವನ್ನು ಲಿಬಿಯಾಗೆ ತಿರುಗಿಸುವಂತೆ ಡಿಮ್ಯಾಂಡ್ ಮಾಡಿದ್ದ. ಬಳಿಕ ಆತನನ್ನು ಅರೆಸ್ಟ್ ಮಾಡಲಾಗಿತ್ತು. ಹೀಗಾಗಿ ಸ್ವಲ್ಪ ಎಕ್ಸ್ಟ್ರಾ ಕೇರ್ಫುಲ್ ಆಗಿರ್ತಾರೆ. ಯಾಕಂದರೆ ವಿಮಾನ ಬೇರೆ ಸಾರಿಗೆ ಥರ ಅಲ್ಲ. ರೋಡಲ್ಲಿ ಸಡನ್ನಾಗಿ ಎರಡು ಕೊಟ್ಟು ಕೆಳಗೆ ಇಳಿಸೋಣ ಅಂದರೆ ಆಗೋದಿಲ್ಲ. ಒಂದ್ಸಲಿ ಏರ್ಗೆ ಹೋದ್ಮೇಲೆ ರಿಸ್ಕ್ ಎದುರಾಯಿತು, ಆಮೇಲೆ ಯಾರಾದರೂ ರಿಸ್ಕ್ ಕ್ರಿಯೇಟ್ ಮಾಡೋದು ಅಂದರೆ ಹ್ಯಾಂಡಲ್ ಮಾಡೋದು ಬಹಳ ಚಾಲೆಂಜಿಂಗ್ ಆಗಿರುತ್ತೆ. ಆ ಕಾರಣಕ್ಕಾಗಿ ಇದಿಷ್ಟೇ ಅಲ್ಲದೆ ದುಬಾರಿ ಹಾಗೂ ಸೂಕ್ಷ್ಮ ವಸ್ತುಗಳನ್ನು ಕೂಡ ವಿಮಾನದಲ್ಲಿ ಬಹಳ ಹುಷಾರಾಗಿ ತಗೊಂಡು ಹೋಗಬೇಕು. ಯಾಕಂದರೆ ಅವುಗಳನ್ನು ಕರೆಕ್ಟಾಗಿ ಅವ್ರು ಹ್ಯಾಂಡಲ್ ಮಾಡ್ತಾರೆ ಏರ್ಪೋರ್ಟ್ನ ಸ್ಟಾಫ್ ಅಥವಾ ವಿಮಾನಯಾನದ ಸಿಬ್ಬಂದಿ ಅಂತ ಹೇಳೋಕ್ಕಾಗಲ್ಲ. ಇದರಿಂದ ನಿಮ್ಮ ಬೆಲೆ ಬಾಳುವ ಕ್ಯಾಮ್ರಾಗಳು, ಸ್ಮಾರ್ಟ್ಫೋನ್ಗಳು, ಲ್ಯಾಪ್ಟಾಪ್, ಇತರ ಗ್ಯಾಜೆಟ್ಗಳಿಗೆ ಹಾನಿಯಾಗೋ ಸಾಧ್ಯತೆ ಇದೆ. ಇತ್ತೀಚೆಗೆ ಪರ್ಸ್ನಲಿ ನನಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿತ್ತು. ಫ್ಲೈಟ್ ಜರ್ನಿ ಮುಗಿಸಿ ಫೋನ್ ತೆಗೆದು ನೋಡೋ ಟೈಮ್ನಲ್ಲಿ ಅದರ ಕ್ಯಾಮ್ರಾದ ಗ್ಲಾಸ್ ಒಡೆದೇ ಹೋಗಿತ್ತು. ಎಲ್ಲಾಯಿತು, ಹೇಗಾಯಿತು, ಯಾರನ್ನು ಕೇಳೋದು, ಈ ರೀತಿಯೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಕೆಲವೊಮ್ಮೆ ಕಳ್ತನ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಇತ್ತೀಚೆಗೆ ಮಂಗಳೂರಿಂದ ಮುಂಬೈಗೆ ಹೋಗ್ತಾ ಇದ್ದ ಮಣಿಪಾಲ್ ಗ್ರೂಪ್ ಕಂಪನಿಯ ಡೈರೆಕ್ಟರ್ ವಿನೋದ್ ಕುಮಾರ್ ಮಂದಾಲ್ 1 ಲಕ್ಷ ಕ್ಯಾಶ್ ಹಾಗೂ ಅವರ 78 ವರ್ಷ ಹಳೆಯ ಫೌಂಟೇನ್ ಪೆನ್ ಅನ್ನು ಕಳ್ಕೊಂಡಿದ್ದಾರೆ. ಮುಂಬೈನಲ್ಲಿ ಲ್ಯಾಂಡ್ ಆದ ಬಳಿಕ ಅವರ ಬ್ಯಾಗ್ನಲ್ಲಿ ಏನೋ ಚೇಂಜಸ್ ಕಂಡು ಬಂದಿದೆ. ಚೆಕ್ ಮಾಡಿದಾಗ ಅದರಲ್ಲಿ ಎಮರ್ಜೆನ್ಸಿಗೆ ಅಂತ ಇಟ್ಟಿದ್ದ 1 ಲಕ್ಷ ರೂಪಾಯಿ ಕ್ಯಾಶ್ ಎಮರ್ಜೆನ್ಸಿಗೆ ಅಣ್ಣ 1 ಲಕ್ಷ ರೂಪಾಯಿ ಕ್ಯಾಶ್ ಇಟ್ಕೊಂಡು ಹೋಗಿದ್ದಾರೆ ಹಾಗೂ 5,000 ಬೆಲೆ ಬಾಳೋ ಪೆನ್ ಕಳೆದು ಹೋಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಚೆಕ್ ಇನ್ ಬ್ಯಾಗ್ಗಳಲ್ಲಿ ದುಬಾರಿ ವಸ್ತುಗಳನ್ನು, ಕ್ಯಾಶ್ ಇಡೋದನ್ನು ಅವಾಯ್ಡ್ ಮಾಡಬೇಕು. ಇನ್ನು Leg Room ವಿಚಾರಕ್ಕೆ ಬಂದರೆ, Leg Room ಅಂದರೆ ಸೀಟ್ನಲ್ಲಿ ಕೂತಾಗ ಕಾಲು ಚಾಚಿಕೊಳ್ಳೋಕಿರೋ ಜಾಗ. ವಿಮಾನಯಾನದಲ್ಲಿ ಆರಾಮಾಗಿ ಕಾಲು ಚಾಚಿಕೊಂಡು ಪ್ರಯಾಣ ಮಾಡ್ಬೋದು ಅಂತ ಜನ ಅನ್ಕೊಂಡಿರ್ತಾರೆ. ಆದರೆ ನಾರ್ಮಲ್ ಟಿಕೆಟ್ ಬೈ ಮಾಡಿದ್ರೆ ನಿಮಗೆ ಬಸ್ ಥರದ್ದೇ ಸೀಟ್ಗಳು ಸಿಗ್ತವೆ. ಬಸ್ಸಲ್ಲಾದರೂ ಕೂಡ ನಿಮಗೆ ಸ್ವಲ್ಪ ಕೆಲವೊಂದ್ಸಲಿ ಮುಂದೆ ಹಿಂದೆ ಮಾಡೋಕ್ಕಾದರೂ ಅವಕಾಶ ಇರುತ್ತೆ. ಆದರೆ ಇದರಲ್ಲಿ ಏನೂ ಮಾಡೋಕ್ಕೆ ಅವಕಾಶ ಇರಲ್ಲ. ಜಾಗತಿಕವಾಗಿ ಸ್ಟ್ಯಾಂಡರ್ಡ್ Leg Room 31 ಇಂಚ್ ಮಾತ್ರ ಇರುತ್ತೆ. ಸೊ ನಿಮ್ಮ ಹೆಚ್ಚಿನ ಇಂಚುಗಳ ಆಸೆ ಇಲ್ಲಿ ಈಡೇರಲ್ಲ. ನಿಮಗೇನಾದರೂ ಎಕ್ಸ್ಟ್ರಾ Leg Room ಜಾಗ ಬೇಕಿದ್ರೆ ಅದಕ್ಕೆ ಮತ್ತೆ ನೀವು ಎಕ್ಸ್ಟ್ರಾ ಪೇ ಮಾಡಬೇಕು. ಆಗ ಮಾತ್ರ ನೀವು ಅಂದುಕೊಂಡಂತೆ ಕಾಲನ್ನು ನೀಡಿಕೊಂಡು ಆರಾಮಾಗಿ ಪ್ರಯಾಣ ಮಾಡ್ಬೋದು. ಸೊ ಈ ವಿಚಾರ ಗೊತ್ತಿಲ್ಲದೆ ನೀವು ನೈಟ್ ಟೈಮ್ನಲ್ಲಿ ಅಥವಾ ಲಾಂಗ್ ಜರ್ನಿ, ಖಂಡ ಖಂಡಗಳನ್ನು ದಾಟಿ ಹೋಗುವ ಒಂದೊಂದು ಇಡೀ ದಿನ ತೆಗೆದುಕೊಳ್ಳುವಂತಹ ಜರ್ನಿಗೆ ನಾರ್ಮಲ್ ಸೀಟನ್ನು ಬುಕ್ ಮಾಡಿದ್ರೆ ನಿಮ್ಮ ಕಾಲುಗಳಿಗೆ ರೆಸ್ಟ್ ಮಾಡೋಕ್ಕೆ ಹೆಚ್ಚಿನ ಸ್ಪೇಸ್ ಇರಲ್ಲ. ಎಕ್ಸ್ಟ್ರಾ ಲೆಗ್ ರೂಮ್ನ ದರ ಪ್ರತಿ ಏರ್ಲೈನ್ಗೆ ಬೇರೆ ಬೇರೆ ಇರ್ಬೋದು. ಉದಾಹರಣೆಗೆ IndiGo ಎಕ್ಸ್ಟ್ರಾ Leg Room ಸೀಟ್ಗೆ ಹೆಚ್ಚುವರಿಯಾಗಿ 1,500ರಿಂದ 2,000 ರೂಪಾಯಿ ಚಾರ್ಜ್ ಮಾಡುತ್ತೆ. ಅಲ್ಲದೆ ಈ ದರ ಇದೆಯಲ್ಲ, ನೀವು ಎಲ್ಲಿ ಸೀಟ್ ಕೇಳ್ತೀರಿ ಎಕ್ಸ್ಟ್ರಾ ಲೆಗ್ ರೂಮ್ದು ಅದರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ವಿಂಡೋ ಹತ್ರ ಕೇಳಿದ್ರೆ ಇನ್ನೂ ಜಾಸ್ತಿ ರೇಟ್ ಇರುತ್ತೆ. ಮೆಡಿಕಲ್ ಎಮರ್ಜೆನ್ಸಿ, ಬಸ್ ಅಥವಾ ಟ್ರೈನ್ನಲ್ಲಿ ಪ್ರಯಾಣ ಮಾಡುವಾಗ ಸಡನ್ ಆಗಿ ಮೆಡಿಕಲ್ ಎಮರ್ಜೆನ್ಸಿ ಬಂದರೆ ಆಸ್ಪತ್ರೆಗೆ ಹೋಗೋದು ವಿಮಾನಯಾನಕ್ಕೆ ಕಂಪೇರ್ ಮಾಡಿದ್ರೆ ಈಸಿ. ಇದು ಕೂಡ ವಿಮಾನಯಾನದ ಮೇಜರ್ ಪ್ರಾಬ್ಲಮ್. ಸಡನ್ ಆಗಿ ಏನಾದರೂ ಆಯಿತು ಅಂದರೆ ಹಾರೋ ವಿಮಾನವನ್ನು ತಕ್ಷಣಕ್ಕೆ ಆಸ್ಪತ್ರೆ ಮುಂದೆ ನಿಲ್ಸಕ್ಕೆ ಆಗಲ್ಲ. ಮೊದಲು ಹತ್ತಿರದಲ್ಲಿ ಯಾವುದಪ್ಪ ಏರ್ಪೋರ್ಟ್ ಇದೆ, ಯಾವ ಸ್ಟೇಟ್ ಇದೆ, ಎಲ್ಲಿ ಬರುತ್ತೆ ಕೆಳಗಡೆ ನಿಯರ್ ಬೈ ಏರ್ಪೋರ್ಟ್ ಭೂಮಿ ಮೇಲೆ ಅಂತ ಫಸ್ಟ್ ಐಡೆಂಟಿಫೈ ಮಾಡಬೇಕು. ಅಲ್ಲಿ ಲ್ಯಾಂಡಿಂಗ್ ಅವಕಾಶ ಇದೆಯಾ ಅಂತ ಚೆಕ್ ಮಾಡಬೇಕು. ಇಲ್ಲಾಂದರೆ ಬೇರೆ ಏರ್ಪೋರ್ಟ್ನ ಹುಡುಕಬೇಕು. ಒಂದು ವೇಳೆ ಎಲ್ಲ ಕ್ಲಿಯರ್ ಆಯಿತು ಅಂದರೂ ಕೂಡ ಹೋಗಿ ಲ್ಯಾಂಡ್ ಆದಮೇಲೆ ಅಲ್ಲಿಂದ ಆಸ್ಪತ್ರೆಗೆ ಹೋಗಬೇಕು. ಈ ರೀತಿ ಇದೆಲ್ಲ ಸರ್ಕಸ್ ಇರುತ್ತೆ. ವಿಮಾನದ ಸಿಬ್ಬಂದಿಗೆ ಕೇವಲ ಬೇಸಿಕ್ ಟ್ರೀಟ್ಮೆಂಟ್ ಅಂದರೆ CPR ಕೊಡೋದು, BP sugar check ಮಾಡೋದು ಸೇರಿದಂತೆ ಫ್ಲೈಟ್ನಲ್ಲಿ ಉಂಟಾಗೋ ಕಾಮನ್ ಆಂಗ್ಸೈಟಿ, ಬ್ರೀದಿಂಗ್ ಪ್ರಾಬ್ಲಮ್ ಬಗ್ಗೆ ಬೇಸಿಕ್ ಟ್ರೈನಿಂಗ್ ಕೊಡಲಾಗಿರುತ್ತೆ. ಇದಕ್ಕಿಂತ ಹೆಚ್ಚಿನ ಟ್ರೀಟ್ಮೆಂಟ್ಗೆ ಸಿಬ್ಬಂದಿ ಗ್ರೌಂಡ್ ಮೆಡಿಕಲ್ ಸರ್ವಿಸ್ ಜೊತೆಗೆ ಕಾಂಟ್ಯಾಕ್ಟ್ ಮಾಡಿ ಸಲಹೆ ಪಡಿತಾರೆ. ಆದರೂ ಈ ವಿಚಾರ ಸ್ವಲ್ಪ ಸೀರಿಯಸ್ ಆಗಿ ಸಡನ್ ಆಗಿ ಏನಾದರೂ ಆದರೆ ಪೇಷಂಟ್ಗೆ ಏನಾಗಿದೆ ಅಂತ ತಿಳ್ಕೊಳ್ಳೋದು ತುಂಬ ಮುಖ್ಯ ಆಗಿರುತ್ತೆ. ಅದೇ ಗೊತ್ತಾಗದೇ ಇದ್ರೆ ಅವರು ಮೆಡಿಕಲ್ ಸರ್ವಿಸ್ನಿಂದ ಸಲಹೆ ಪಡೆಯೋಕ್ಕಾಗಲ್ಲ. ಸೊ ವಿಮಾನ ಪ್ರಯಾಣ ಮಾಡೋ ಮುನ್ನ ಏನಾದರೂ ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ಅಥವಾ ಗಂಭೀರ ಆರೋಗ್ಯದ ಸಮಸ್ಯೆಗಳಿದ್ರೆ ವೈದ್ಯರನ್ನ ಭೇಟಿ ಮಾಡಿ ಸಲಹೆ, ಔಷಧಿ ತಗೊಳ್ಳಿ ಹಾಗೂ ಅದರ ಬಗ್ಗೆ ಫ್ಲೈಟ್ ಸಿಬ್ಬಂದಿಗೆ ಮಾಹಿತಿ ಕೊಟ್ಟಿರಿ. ವಾಶ್ರೂಮ್ ಸಮಸ್ಯೆ. ಏಪ್ರಿಲ್ 2023ರಲ್ಲಿ 300 ಪ್ರಯಾಣಿಕರಿದ್ದ ಬೋಯಿಂಗ್ 777 ವಿಮಾನದ 8 ಟಾಯ್ಲೆಟ್ಗಳಲ್ಲಿ 5 ಟಾಯ್ಲೆಟ್ಗಳು ವರ್ಕ್ ಆಗಿರಲಿಲ್ಲ. ವಿಮಾನ ಆಸ್ಟ್ರಿಯಾದ ವಿಯೆನಾದಿಂದ ಡಿಪಾರ್ಟ್ ಆದ ಕೆಲ ಗಂಟೆಗಳಲ್ಲಿ ಈ ಬಗ್ಗೆ ಗೊತ್ತಾಯಿತು. ಬಳಿಕ ಫ್ಲೈಟನ್ನು ವಾಪಸ್ ತಿರುಗಿಸಲಾಗಿತ್ತು.
ಹಾಗೂ ಪ್ರಯಾಣಿಕರಿಗೆ ಬೇರೆ ಫ್ಲೈಟ್ಗಳಲ್ಲಿ ಟಿಕೆಟ್ ಬುಕ್ ಮಾಡಲಾಗಿತ್ತು. ಈ ತರದ ಪ್ರಕರಣಗಳು ಹಲವು ಬಾರಿ ವರದಿಯಾಗಿವೆ. ಫ್ಲೈಟ್ನಲ್ಲಿ ಹಲವು ಬಾರಿ ಫ್ಲಶ್ ಮಾಡಿದಾಗ ಸಹಜವಾಗಿ ಕೆಲವೊಂದ್ಸಲ ಬ್ಲಾಕ್ ಆಗಬಹುದು. ಲಾಂಗ್ ಫ್ಲೈಟ್ಗಳಲ್ಲಿ ನಾರ್ಮಲ್ ಆಗಿ 1000 ಫ್ಲಶ್ವರೆಗೂ ಏನೂ ಆಗದಂತೆ ಅದನ್ನು ಡಿಸೈನ್ ಮಾಡಿರ್ತಾರೆ. ಆದರೂ ಕೆಲವೊಮ್ಮೆ ಲಾಂಗ್ ಫ್ಲೈಟ್ಗಳಲ್ಲಿ ಕೈ ಕೊಡೋ ಸಾಧ್ಯತೆ ಇರುತ್ತೆ. ಮೇಂಟೆನೆನ್ಸ್ ಸರಿಯಾಗಿ ಮಾಡಿಲ್ಲ ಅಂದರೂ ಕೂಡ ಈ ರೀತಿ ಸಮಸ್ಯೆಗಳು ಆಗಬಹುದು. ಸೊ ಅರ್ಜೆಂಟಾಗಿ ನೂರಾರು ಪ್ರಯಾಣಿಕರಿಗೆ ಹೊರ ಹಾಕಬೇಕು ಅನ್ನೋ ಸಂದರ್ಭ ಬಂದರೆ ದೇಹದಿಂದ ಕೆಲವೊಂದಷ್ಟು ಪದಾರ್ಥಗಳನ್ನು ಆ ಟೈಮ್ನಲ್ಲಿ ಬಸ್ನಲ್ಲಾದರೆ ನಿಲ್ಲಿಸಿ, ನೋಡಪ್ಪ ಅಲ್ಲಿ ಸೈಡಿಗೆ ಹೋಗು ಅಂತ ಕಳಿಸ್ಬೋದು. ಟ್ರೈನಲ್ಲಾದರೆ ನಿಮಗೆ ಗೊತ್ತಿದೆ ಯಾವ ರೀತಿಯ ಪರಿಸ್ಥಿತಿ ಇರುತ್ತೆ ಅಂತ. ಆದರೆ ವಿಮಾನದಲ್ಲಿ ಇದು ಕೂಡ ಮೇಜರ್ ಸಮಸ್ಯೆಯಾಗಿ ಪ್ರಯಾಣವನ್ನು ಮೊಟಕುಗೊಳಿಸಿ ಲ್ಯಾಂಡಿಂಗಿಗೆ ಹೋಗುವಂಥ ಪರಿಸ್ಥಿತಿ ಬರಬಹುದು. ಆಹಾರ, ಬಸ್ ಹಾಗೂ ಟ್ರೈನ್ ಜರ್ನಿಗಳಲ್ಲಿ ಊಟದ ಸಮಸ್ಯೆ ಇರಲ್ಲ. ಬಸ್ ಯಾವುದಾದ್ರೂ ಒಂದು ಡಾಬಾದಲ್ಲಿ ನಿಲ್ಲಿಸ್ಬೋದು, ಹೊಟ್ಟೆ ತುಂಬ ಊಟ ಮಾಡ್ಬೋದು, ಜರ್ನಿ ಕಂಟಿನ್ಯೂ ಮಾಡ್ಬೋದು. ಟ್ರೈನ್ನಲ್ಲಿ ಅಥವಾ ರೈಲ್ವೆ ಸ್ಟೇಷನ್ನಲ್ಲಿ ನಿಮಗೆ ಬೇಕಾದ ಊಟ ತಿಂಡಿ ಸಿಗುತ್ತೆ. ವಿಮಾನದಲ್ಲೂ ನೀವು ಒಂದಷ್ಟು ರೀತಿಯ ಹೋಮ್ ಫುಡ್ಡನ್ನು ಕ್ಯಾರಿ ಮಾಡ್ಬೋದು, ಆದರೆ ಅದು ಸಾಲಿಡ್ ಆಗಿರಬೇಕು, ನೀರ್ ನೀರಾಗಿರಬಾರ್ದು. ಸಾರು ಪಲ್ಯ ಆ ಥರದ್ದೆಲ್ಲ ತಗೊಂಡು ಹೋಗಂಗಿಲ್ಲ. ಇಲ್ಲ ಏನು ಫುಡ್ ತಂದಿಲ್ಲ ಅಲ್ಲೇ ಪ್ಲೇನಲ್ಲೇ ತಗೋತೀನಿ ಅಂದರೆ ತುಂಬ ದುಬಾರಿ ಆಗಿರುತ್ತೆ. ಕೇವಲ ಸಪ್ಪೆ ಸಪ್ಪೆ ಸ್ಯಾಂಡ್ವಿಚ್ಗೆ 400-500 ರೂಪಾಯಿ ಇರುತ್ತೆ. ಚಿಕನ್ ಕಪ್ ನೂಡಲ್ಸ್ ಬರುತ್ತಲ್ಲ 60-70 ರೂಪಾಯಿದು, ಬಿಸಿನೀರು ಹಾಕಿದ ತಕ್ಷಣ ಹಿಂಗೆ ಬುಗ್ ಅಂತ ಬರುತ್ತಲ್ಲ ನೂಡಲ್ಸ್, ಅದಕ್ಕೂ ಕೂಡ ನಿಮಗೆ ಫ್ಲೈಟ್ನಲ್ಲಿ 400-500 ರೂಪಾಯಿ ಚಾರ್ಜ್ ಮಾಡ್ತಾರೆ. ದುಬಾರಿ ಫ್ಲೈಟ್ ಟಿಕೆಟ್ ಜೊತೆಗೆ ಪ್ರಯಾಣಿಕರು ಆಹಾರಕ್ಕೂ ದುಬಾರಿ ದುಡ್ಡನ್ನು ಪೇ ಮಾಡಬೇಕಾಗಿ ಬರುತ್ತೆ. ಈ ಕುರಿತು ಪ್ರಯಾಣಿಕರು ಆಗಾಗ ಕಂಪ್ಲೇಂಟ್ ಮಾಡ್ತಾನೆ ಇರ್ತಾರೆ, ಹೊರಗೆ ಸಿಗೋ ರೇಟ್ಗಿಂತ ಅದೇ ಐಟಮ್ನ 5ರಿಂದ 10 ಪಟ್ಟು ಜಾಸ್ತಿಗೆ ಮಾರ್ತಾ ಇದ್ದಾರೆ ಅಂತ. ಅಲ್ಲದೆ ವಿಮಾನದಲ್ಲಿ ಫುಡ್ ಅಷ್ಟೊಂದು ಟೇಸ್ಟು ಅನ್ಸಲ್ಲ, ಟೇಸ್ಟ್ ಇರಲ್ಲ. ಅವ್ರು ಪ್ರಯತ್ನ ಪಟ್ಟಿದ್ರು ಅದು ನಿಮ್ಮ ನಾಲಿಗೆಗೆ ತಾಗಲ್ಲ. ವಿಮಾನ 30,000 ಅಡಿ ಎತ್ತರದಲ್ಲಿ ಹಾರ್ತಿರ್ಬೇಕಾದ್ರೆ ವಾತಾವರಣದ ಕಂಡೀಷನ್ ಕೂಡ ಪ್ರಭಾವ ಬೀರುತ್ತೆ. ಮಾಯಿಶ್ಚರ್ ಕಮ್ಮಿಯಾಗಿ ಕ್ಯಾಬಿನ್ ಡ್ರೈ ಆಗಿರುತ್ತೆ, ಸ್ಮೆಲ್ಲಿಂಗ್ ಸೆನ್ಸ್ ಡೌನ್ ಆಗಿರುತ್ತೆ, ಕಡಿಮೆ ಒತ್ತಡ ಟೇಸ್ಟನ್ನು ಗ್ರಹಿಸೋದ್ರ ಮೇಲೆ ಅಫೆಕ್ಟ್ ಮಾಡುತ್ತೆ. ಸೊ ಶಾರ್ಟ್ ಫ್ಲೈಟ್ ಇದ್ರೆ ವಿಮಾನದ ಫುಡ್ಡನ್ನು ಅವಾಯ್ಡ್ ಮಾಡೋದು ಒಳ್ಳೆ ಆಪ್ಷನ್. ಜೊತೆಗೆ ವಿಮಾನದಿಂದ ಇಳಿದ ಕೂಡಲೇ ಆ ಏರ್ಪೋರ್ಟಲ್ಲಿ ಒಳ್ಳೊಳ್ಳೆ ಫ್ಲ್ಯಾಶಿ ಫ್ಲ್ಯಾಶಿ ಬೋರ್ಡ್ ಕಾಣಿಸ್ತಿದೆ, ಹೋಗಿ ಬ್ಯಾಟಿಂಗ್ ಮಾಡಿಬಿಡೋಣ ಅಂತ ಹೋದರೆ ಹರಿದು ಕಳಿಸ್ತಾರೆ ನಿಮ್ಮ ಪಾಕೆಟನ್ನು. ಯಾಕಂದರೆ ಏರ್ಪೋರ್ಟ್ನಲ್ಲೂ ಕೂಡ ವಿಮಾನದಷ್ಟೇ ದುಬಾರಿ ಇರುತ್ತೆ. ಒಂದೊಂದು ಚಾಕ್ಲೇಟ್ ಹೊರಗಡೆ 50 ರೂಪಾಯಿ ಸಿಗೋ ಚಾಕ್ಲೇಟ್ ಇಲ್ಲಿ 500 ರೂಪಾಯಿ ಇರುತ್ತೆ. ಒಂದೊಂದು ಮೀಲ್ಸ್ 1000 ರುಪೀಸ್ ಇರುತ್ತೆ, 800-900 ರೂಪಾಯಿ ಇರುತ್ತೆ. ಈ ರೀತಿ ಎಲ್ಲ ಇರುತ್ತೆ ಭಾರತದ ಏರ್ಪೋರ್ಟ್ಗಳಲ್ಲೂ ಕೂಡ. ಅತ್ಯಂತ ದುಬಾರಿ, ಯಾಕಂದರೆ ಅಲ್ಲಿನ ಬಾಡಿಗೆ ಕೂಡ ಅತ್ಯಂತ ದುಬಾರಿ ಇರುತ್ತೆ. ಫ್ಲೈಟ್ನಲ್ಲಿ ಹೋಗ್ತಿರಲ್ಲ, ನಿಮಗೇನು ಕೊಡಿ ತಗೊಳ್ಳಿ. ಇದು ಏರ್ ಎಕಾನಮಿ. ಹೊರಗಿನ ಎಕಾನಮಿಗೂ ಇಲ್ಲಿನ ಎಕಾನಮಿಗೂ ಸಂಬಂಧ ಇಲ್ಲ. ಫ್ಲೈಟ್ ಒಳಗೂ ಕೂಡ ಅಷ್ಟೇ, ಏರ್ಪೋರ್ಟ್ನ ಗೇಟ್ನ ಒಳಗೂ ಕೂಡ ಅಷ್ಟೇ, ಇಲ್ಲಿನ ಎಕಾನಮಿನೇ ಬೇರೆ ಅನ್ನೋ ಆ್ಯಟಿಟ್ಯೂಡ್ನಲ್ಲಿ ಶಾಪ್ನವ್ರು ಇರ್ತಾರೆ, ಅವ್ರಿಗೂ ಕೂಡ ಹೆವಿ ಬಾಡಿಗೆ ಇರುತ್ತೆ. Seat Belt, ವಿಮಾನಗಳಲ್ಲಿ Seat Belt ಕಡ್ಡಾಯ. ಕೆಲವರು ಕೇರ್ ಮಾಡಲ್ಲ. ಇತ್ತೀಚೆಗೆ ಏನಾಗಿತ್ತು, ಬೋಯಿಂಗ್ 737 ಮ್ಯಾಕ್ಸ್ನಲ್ಲಿ ಕ್ಯಾಬಿನ್ ಬಾಗಿಲು ಹಾರ್ ಹೋದಾಗ ಅಲ್ಲಿ ಪಕ್ಕದಲ್ಲಿ ಕೂತಿದ್ದ ಪ್ರಯಾಣಿಕ Seat Belt ಹಾಕಿಲ್ಲ ಅಂದಿದ್ರೆ ಇದ್ದಕ್ಕಿದ್ದಂತೆ ಚಿಮ್ಮಿದಂಥ ಆ ಗಾಳಿಯಲ್ಲಿ ಆತ ಕೂಡ ಹಾರ್ ಹೋಗೋ ಚಾನ್ಸಸ್ ಇತ್ತು, ಹಾರ್ ಹೋಗ್ತಾ ಇದ್ದ. ಹಾಗಾಗಿ ವಿಮಾನ ಪ್ರಯಾಣ ಮಾಡುವಾಗ Seat Belt ಹಾಕೊಳ್ಳೋದು ವೆರಿ ವೆರಿ ಇಂಪಾರ್ಟೆಂಟ್. ನಾಯಿಯಿಂದ ಪ್ರಯಾಣಿಕರಿಗೆ ತೊಂದರೆ. ವಿಮಾನದಲ್ಲಿ ನಾಯಿಗಳು ಪ್ರಯಾಣ ಮಾಡಬಹುದು. ಕೆಲವೊಮ್ಮೆ ಇದು ಕೂಡ ಪ್ರಯಾಣಿಕರಿಗೆ ಕಿರಿಕಿರಿ ಉಂಟು ಮಾಡಬಹುದು. ಅವು ಕೂಗ್ತಾ ಸದ್ದು ಮಾಡ್ತಾ ಈ ಥರ ಸಹ ಪ್ರಯಾಣಿಕರ ನೆಮ್ಮದಿಯನ್ನ ಹಾಳು ಮಾಡ್ತವೆ. ಕೆಲವೊಂದ್ಸಲಿ ವಿಸರ್ಜಿಸಬಾರದನ್ನ ವಿಸರ್ಜಿಸ್ಬಿಡ್ತವೆ. ಅವುಗಳಿಗೆ ಗೊತ್ತಾಗಲ್ಲ ಯಾವುದನ್ನ ಎಲ್ಲಿ ವಿಸರ್ಜಿಸಬೇಕು ಅಂತ. ಅವಕ್ಕೆ ಫ್ಲೈಟ್ ಆದ್ರೇನು, ಕರೆಂಟ್ ಕಂಬ ಆದ್ರೇನು. ಹೀಗಾಗಿ ಈ ಹಿಂದೆ ಸೆಪ್ಟೆಂಬರ್ ತಿಂಗಳಲ್ಲಿ 13 ಗಂಟೆಗಳ ಫ್ಲೈಟ್ ಜರ್ನಿ ನಾಯಿಯಿಂದಾಗಿ ಹಾಳಾಗಿತ್ತು. ಆ ದಂಪತಿ ಒಬ್ರಿಗೆಲ್ಲ ಹತ್ರ ಕೂತವರಿಗೆ ವಾಂತಿ ಬಂದಂಗಾಗಿತ್ತು. ಎದ್ದು ಬೇರೆ ಕಡೆ ಹೋಗ್ತೀವಂದ್ರೂ ಕೂಡ ವಿಮಾನ ಪ್ರಯಾಣದಲ್ಲಿ ತುಂಬಾ ಕಷ್ಟ ಸಾಧ್ಯ. ಇತರ ಸಮಸ್ಯೆಗಳು ಇದನ್ನು ಬಿಟ್ಟು ಕಾಮನ್ ಆಗಿ ವಿಮಾನ ವಿಳಂಬ, ಕ್ಯಾನ್ಸಲ್, ರೀಶೆಡ್ಯೂಲ್ ಅಂತ ಸಮಸ್ಯೆಗಳು ಕೂಡ ಪ್ರಯಾಣಿಕರು ಫೇಸ್ ಮಾಡ್ತಾ ಇರ್ತಾರೆ. ಈ ಕುರಿತು 2023ರ ಆರಂಭದ 5 ತಿಂಗಳಲ್ಲಿ ಸುಮಾರು 38,000ಕ್ಕೂ ಅಧಿಕ ದೂರುಗಳು ಬಂದಿವೆ. 2023ರ ಸೆಪ್ಟೆಂಬರ್ನಲ್ಲಿ ವಿಮಾನ ಹಾರಾಟಗಳ ಕ್ಯಾನ್ಸಲೇಷನ್ನಿಂದ ಸುಮಾರು 41,000 ಪ್ರಯಾಣಿಕರಿಗೆ ತೊಂದರೆಯಾಗಿದೆ. ವಿಮಾನಗಳ ವಿಳಂಬದಿಂದ 1,23,063 ಪ್ರಯಾಣಿಕರು ಸಮಸ್ಯೆಯನ್ನು ಅನುಭವಿಸಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ವಿಮಾನ ಪ್ರಯಾಣಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಎದುರಾಗಬಹುದಾದ ಕೆಲವೊಂದಷ್ಟು ವಿಚಿತ್ರ ಸಮಸ್ಯೆಗಳನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡೋ ಪ್ರಯತ್ನ. ನೀವು ಕೂಡ ಫ್ಲೈಟ್ ಹತ್ತಬೇಕಾದ್ರೆ ಈ ಎಲ್ಲ ವಿಚಾರಗಳು ನಿಮ್ಮ ಮೈಂಡಲ್ಲಿ ಇರಲಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸುವ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು Masth Magaದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.